ಬೇವರ್ಸಿ ಸತ್ತವನ ನಾ ಇಲ್ಲಿ ಪಿಂಡ ಬಿಡ ಬಂದಿ ಇಲ್ಲಿ. ಡಾಕ್ಟ್ರು ಮರೆಯ, ನಾನ್ ಡಾಕ್ಟ್ರು, ನಾ ಡಾಕ್ಟರ.
ಓಯ್ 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 ಓಯ್
ಮನೆ ಹಾಳೆ ಹೇಗಿದ್ದು ಹೋಗಲ್ಲ ಬಡ್ಡಿ ಮಗನೇ. ಈ ಕುಳ್ಳು ನನ್ನ ಮಗ ಕಂಪೌಂಡರ್ ಇಟ್ಕೊಂಡಿದ್ದೆ ಭಾಳ ನನ್ ತಪ್ಪಾಯ್ತು. ಹೋಗೋಗಿ ಇವನಿಗೆ ಇಟ್ಕೊಂಡ್ರೆ ನಾನು ಚಲೋ ಐತಿ ಕುಳ್ಳಿಗೆ. ಈ ಕುಳ್ಳ ಸಿಗದ. ಏ ಸರಿ ಹಾಡ್ಬೇಕು, ಪಾಪ ಅವ್ರಿಗೆ ಬೇಜಾರಾಗುತ್ತೆ ಬಾರ್ಸೋರಿಗೆ. ನಾ ಡಾಕ್ಟರ
ಓಯ್ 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 ಓಯ್.
ಬೇಡ, ಈ ಹಾಡು ಇಲ್ಲೇ ಡಿಲೀಟ್ ಮಾಡುವ, ಬೇರೆ ಹಾಡು ಹಾಡುವ. ನಮ್ಮ ಹಾಡು ನಮ್ದು ಯಾವ್ದು 2000 ರೂಪಾಯಿದು. ಫ್ರೀ ಬಸ್ ಮಾಡ್ಯಾರಪ್ಪ ನಮ್ಮ ಸರ್ಕಾರ, ಫ್ರೀ ಬಸ್ ಮಾಡ್ಯಾರಪ್ಪ ನಮ್ಮ ಸರ್ಕಾರ. ಗೆಳತರ ಜೋಡಿ ಹೆಂಡತಿ ಹೋದ್ಲು ನೋಡಕ ಮೈಸೂರ, ಗೆಳತರ ಜೋಡಿ ಹೆಂಡತಿ ಹೋದ್ಲು ನೋಡಕ ಮೈಸೂರ. ಆಧಾರ್ ಕಾರ್ಡ್ ಹಿಡ್ಕೊಂಡು ಮ್ಯಾಲ ಹೆಂಗಸರ ದರ್ಬಾರ, ಆಧಾರ್ ಕಾರ್ಡ್ ಹಿಡ್ಕೊಂಡು ಮ್ಯಾಲ ಹೆಂಗಸರ ದರ್ಬಾರ. ಇನ್ನೂ ತನಕ ಬಂದಿಲ್ರಿ ನಮ್ ಹೆಂಡತಿ ನಮ್ಮೂರ, ಇನ್ನೂ ತನಕ ಬಂದಿಲ್ರಿ ನಮ್ ಹೆಂಡತಿ ನಮ್ಮೂರ. ಬ್ಯಾಂಕಿಗೆ ಹೋಗಿ ಬರ್ತೀನಂತ ಹೋಗ್ತಾಳ ಕಾರವಾರ, ಬ್ಯಾಂಕಿಗೆ ಹೋಗಿ ಬರ್ತೀನಂತ ಹೋಗ್ತಾಳ ಕಾರವಾರ. ಮನೆಗ ಬಂದ ಹಾಕಿಲ್ಲ ಅಂತಾಳ ಅಕೌಂಟಿಗೆ 2000, ಮನೆಗ ಬಂದ ಹಾಕಿಲ್ಲ ಅಂತಾಳ ಅಕೌಂಟಿಗೆ 2000. ಹೆಂಗಾದ್ರೆ ಹಂಗಪ್ಪ ನಮ್ಮ ಸಂಸಾರ. ಬಾ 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 ಬಾ. ಈ 2000 ರೂಪಾಯಿ ಬೇಡ, ಈ ಬಸ್ ಫ್ರೀ ಉಂಟಲ್ಲ, ಈ ಹೆಂಗಸರು ಸವಾಸನೆ ಬೇಡ. ಈಗ ಬರ್ತಿರ್ಬೇಕಾದ್ರೆ ಬಸ್ ರೇಸ್ ಎಲ್ಲ ಹೆಂಗಸ್ರೆ, ಅದ್ರಲ್ಲಿ ನಾವು ಬಚಾವಾಕ ಬಂದು ದೊಡ್ಡ ಪಜಿತಿ. ಈ ನನ್ನ ಮಗ ಹೆಂಗಸರ್ ಕಾಲ್ ಬುಡದಲ್ಲಿ ಬಿದ್ದು ಸತ್ತೇ ಹೋದ ಅಲ್ವೇನೋ?
ನೀ ಯಾರು? ಡಾಕ್ಟರು?
ಮನೆ ಹಾಳು ಬಿದ್ದೋಗ್ಲಪ್ಪ. ಎಲ್ಲ ನಿನ್ನೆ ಮೊನ್ನೆ ಕಂಪೌಂಡರ್ ಕೆಲಸ ತಗೊಂಡೆ, ನನಗೆ ಡಾಕ್ಟರ್ ಅಂತ ಕೇಳ್ತೇನೆ ಬಿ ವರ್ಷಿ.
ನೀವು ಡಾಕ್ಟರ್ ಅನ್ಕೊಂಬುದಿಲ್ಲ, ಓಡಿ ಹೆಡಪೆಟ್ಟಿ ಕಂಡಂಗತ್ಯ.
ನಿನ್ನ ಹತ್ರ ಕೆಲಸ ಮಾಡಿ ನಿನ್ನ ಹತ್ರ ಇಟ್ಕೊಂಡು ನನ್ನ ಮನೆ ತೆಕ್ಕೊಳ್ಳುವುದೇನೆ ನೋಡು. ಯಾರೇ ಪೇಷಂಟ್ ಬಂದ್ರು ಮೊದ್ಲು ಹೋಗಿ ಅವ್ರಿಗೆ ಗಟ್ಟಿಯಾಗಿ ಹಿಡ್ಕೋಬೇಕು ನೀನು.
ಯಾಕೆ?
ಯಾಕಂತಂದ್ರೆ ಎಲ್ಲ ಹೋಗೋದು ಇಂಜೆಕ್ಷನ್ ಚುಚ್ಚಿ ಬಿಡಿದೆ ಅಂದ್ರೆ ನಮ್ಗೆ ಗಿರಾಕಿ ಯಾರಿಲ್ಲ. ಹಾ
ಇದಂತಕ್ಕೂ ಕಪ್ಪಡು ಸೆಳಕ್ ತಂದದ್ದು
ಮಗನೇ, ನೀ ಕಪಡ ಸೊಳಕೆಲ್ಲ ಇಕ್ಕಿದ್ದೆ ಹಂಗ ಕಾಣಿಸ್ತದ ನಂಗೆ ನೋಡ.
ತಿಕ್ಕೋಕ್ ತಂದದಲ್ಲ ಇದು.
ಟೆಥೋಸ್ಕೋಪ್ಗಿಂತ ನೀನೇ ಹಾಳು ಮಾಡ್ಸವೆ ಮರೆ, ಬೇರೆಯವ್ರು ಬೇಡ್ಕೊ ಬಂದು ಸತ್ತಿ ನಾನು. ಅಬ್ಬಾ ಏನಾಗ್ಸ ಅಲ್ಲಿಗೇನ್ ಮಾಡುವ? ಯಾವ ಪೇಷಂಟ್ ನೋಡುವ?
ಹಾ
ಹಾ ಯಾರು ಬರ್ತಾರ ನೋಡುವ? ಆದ್ರೂ ಹಾ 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 ಬರಕತ್ತಾಳೆ. ಒಂದ್ ಕೆಲಸ ಮಾಡುವ, ಇಲ್ಲಿ ಬೈಲಿ ಕೆಲಸ ಮಾಡುವ. ಪೇಷಂಟ್ ಯಾರೇ ಬರ್ಲಿ ಅವನು ಡಾಕ್ಟರ್ ಅಂತ ಗೊತ್ತಾಗ್ಬಾರ್ದಲ್ಲ.
ಹಾ
ಒಂದ್ ಕೆಲಸ ಮಾಡುವ, ನೀನೇ ಡಾಕ್ಟರ್ ಹೇಳುವ ಅಲ್ಲ.
ನೀನ್ ಹಂಗೆ ತಕೊಂಡಿದ್ಯಾ?
ಹಾ ನಾನೆಲ್ಲ ಬೆತ್ತಲೆ ಬೇಕು ನೋಡಿ ಸಾಯ್ತೀನಿ, ನೀ ಮಾಡಿ ಹೇಳ್ತಾ ಕೆಲಸ ಮಾಡಿ ಸಾಯ. ಯಾವ
ಸರಿ ಇರು. ಸ್ಟೆಥೋಸ್ಕೋಪಿ.
ಶರ್ಟ್ ಹಾಕ ಬರೋದಿಲ್ಲ, ಮಾತು ಮಾತ್ರ ದೊಡ್ಡ ಬೇವರ್ಸಿ.
ಮಾತಾಡಕ್ ಮಾತ್ರ ಕೇಳುದಿಲ್ಲ.
9, ನಾ 9 ಇಂಚ್, ಇವ 9.
ವಾಸನೆ ಬರ್ತಿದೆ.
ಕಣ್ಣಿಗೆ ನಿದ್ದೆ ಇಲ್ಲ, ಹೊಟ್ಟೆಗೆ ರುಚಿ ಇಲ್ಲ, ಹೇಳಿದ್ದು ಅರ್ಥ ಹೇಳಕ್ಕೆ ಇಲ್ಲ. ಲೇ, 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 ಹಳೆ ಪಿಕ್ರಾಸಿ, ಬೇವರ್ಸಿ, ಏನಾಗಿತ್ತು ನಿನಗೆ? ಕಣ್ಗಿಟ್ಟು ಕಾಣ್ತಾವೋ ಇಲ್ಲೋ? ಈ ನಮೂನಿ ಬಂದು ಹೊರತು ಬಿಟ್ಟಿಯಲ್ಲ. ನಿನ್ನ ಮೈಯಾಗ ಮಣ್ಣು ಹಾಕ್ಲಿ, ನಿನ್ನ ಬಾಯ ಸುಣ್ಣ ಸುರಿಲಿ.
ಏ ಏ
ಏನೇನೇನೆ
ರಸ್ಸಿ ಉರಕಗಳದಿದ್ದಕ್ಕೆ ಜೋರ್ ಬಿಸತ್ತ ನೋಡಿದ.
ನನ್ನ ಬಾಯಾಗ ಸುಣ್ಣ ಬೀಳಿ ಅಂದಿ. ನನ್ನ ಬಾಯಾಗ ಸುಣ್ಣ ಬಿದ್ರೆ ತಂಬಾಕು ಹಾಕೋರು ಯಾರು? ನಿಮ್ಮ ಅಪ್ಪ?
ಏ ಕುರುಡ, ನಿನಗ್ ಕಾಣ್ತಾವೋ ಇಲ್ಲೋ ಹೇಳು.
ತಡಿ ಒಂದ್ಸಲ ಸರಿ ನೋಡ್ತಿ, ಈ ಕಡೆ ಬಂದು ಸಾಯ.